ಯುವ ಸಾಹಿತಿ ಮಹಂತೇಶ್ ಮುದುಕನಗೌಡರ ಅವರಿಗೆ ಅಭಿನವ ಶ್ರೀ ಪ್ರಶಸ್ತಿ. ಶ್ರೀ ಜಗದ್ಗುರು ಘನಲಿಂಗ ರುದ್ರ ಮುನಿ ಶಿವಾಚಾರ್ಯ ಸಂಸ್ಥಾನ ಗವಿಮಠ ಅಭಿನವ ಶ್ರೀ ಪ್ರಕಾಶನ ಅಭಿನವ ಶ್ರೀಗಳ 38ನೇ ಜನ್ಮ ದಿನೋತ್ಸವ, 19ನೇ ಪಟ್ಟಾಧಿಕಾರ ವರ್ಧಂತಿ ಮಹೋತ್ಸವ ಹಾಗೂ ಗ್ರಂಥಗಳ ಲೋಕಾರ್ಪಣೆ ಸಮಾರಂಭ ಇತ್ತೀಚೆಗೆ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದ ಶ್ರೀ ಜಗದ್ಗುರು ಗಣಲಿಂಗ ರುದ್ರ ಮುನಿ ಶಿವಾಚಾರ್ಯ ಸಂಸ್ಥಾನ ಗವಿಮಠದಲ್ಲಿ ನೆರವೇರಿ. ಈ ಕಾರ್ಯಕ್ರಮದಲ್ಲಿ ಶ್ರೀಮಠದ ವತಿಯಿಂದ ಕೊಡಮಾಡುವ ಅಭಿನವ ಶ್ರೀ ಪ್ರಶಸ್ತಿ ಯುವ ಸಾಹಿತಿ ಮಹಂತೇಶ್ ಎಸ್ ಮುದುಕನಗೌಡರ ಅವರಿಗೆ ಲಭಿಸಿದೆ. ಅಭಿನವ ಶ್ರೀಗಳ ಮೊಬೈಲ್ ಜಾಗೃತಿ ಪಾದಯಾತ್ರೆ ಕೃತಿಯಲ್ಲಿ ಉತ್ತಮವಾದ ಕವನದ ರಚನೆಯ ಜೊತೆಗೆ ಯುವ ಬರಹಗಾರರಾಗಿ ಸಾಹಿತ್ಯದ ಜೊತೆಗೆ ಸಂಗೀತ, ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಹಲವು ಸಾಹಿತ್ಯ ಕವನ ಕೃತಿಗಳನ್ನು ರಚಿಸಿದ್ದಾರೆ. ಅವರ ಸಾಹಿತ್ಯ ಮತ್ತು ಸಮಾಜ ಸೇವೆಯನ್ನ ಪರಿಗಣಿಸಿ ಮಹಂತೇಶ ಮುದುಕನಗೌಡರ ಅವರಿಗೆ ಅಭಿನವ ಶ್ರೀ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ ಎಂದು ವೀರಶೆಟ್ಟಿ ಪಾಟೀಲ್ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವರದಿ ಗಂಗಾಧರ ಎಸ್ ಸಿರಂಗಾವಿ.